ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಅನು ಲೋಕೇಶ್. ವೀಕ್ಷಕರೇ, ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಆರನೆಯ ದಿನ ಅಂದರೆ ಸೆಪ್ಟೆಂಬರ್ ಇಪ್ಪತ್ತ ಏಳನೇ ತಾರೀಕು ಶನಿವಾರದ ದಿನದಂದು ಈ ಒಂದು ಕಾತ್ಯಾಯಿನಿ ದೇವಿಯನ್ನು ನಾವು ಆರಾಧನೆ ಮಾಡುವಂಥದ್ದು. ದುರ್ಗೆಯ ಆರನೆಯ ಸ್ವರೂಪ ಕಾತ್ಯಾಯಿನಿ ದೇವಿ. ಕಾತ್ಯಾಯಿನಿ ದೇವಿ ಅನ್ನುವಂಥವಳು ಶಕ್ತಿ ಮತ್ತು ಸಾಮರ್ಥ್ಯದ ಪ್ರತಿನಿಧಿಯಾಗಿರ್ತಾಳೆ. ಆ ಯುದ್ಧದ ದೇವಿ ಅಂತಲೂ ಕೂಡ ಈಕೆಯನ್ನು ಕರೀತಾರೆ. ಶಕ್ತಿಯುತವಾದಂತಹ ಸ್ತ್ರೀಯಳಾಗಿರ್ತಾಳೆ ಇವಳು. ಹಾಗೇನೆ ಈ ಒಂದು ಸ್ತ್ರೀ ತತ್ವವನ್ನು ಪ್ರತಿನಿಧಿಸುವಂತಹವಳಾಗಿರ್ತಾಳೆ ಕಾತ್ಯಾಯಿನಿ ದೇವಿ. ಸಿಂಹದ ಮೇಲೆ ಸವಾರಿ ಮಾಡುತ್ತಾ ಇರುವಂತಹ ಈಕೆ ಒಂದು ರಾಕ್ಷಸರನ್ನ ಕೊಲ್ಲುವಂತಹ ಒಂದು ಸ್ವರೂಪದಲ್ಲಿ ಕಾಣಿಸ್ಕೊಳ್ತಾಳೆ. ಈಕೆಗೆ ಬಹಳ ಪ್ರಿಯವಾಗಿರುವಂತಹ ಒಂದು ನೈವೇದ್ಯ ಅನ್ನುವಂಥದ್ದು ಯಾವುದಪ್ಪ ಅಂದರೆ ಜೇನುತುಪ್ಪ, ರವೆಯಿಂದ ಮಾಡಿದಂತಹ ಪಾಯಸ, ಕೇಸರಿ ಪಾಯಸ, ಈ ರೀತಿಯಾದಂತಹ ಪದಾರ್ಥಗಳು, ಅಂತಹ ಭಕ್ಷ್ಯ ಭೋಜನಗಳು ಆಕೆಗೆ ಬಹಳ ಪ್ರಿಯವಾಗ್ತದೆ. ಇನ್ನು ಆಕೆಗೆ ಬಹಳ ಪ್ರಿಯವಾಗಿರುವಂತಹ ಬಣ್ಣವನ್ನು ನೀವು ಅರ್ಪಿಸುವಂಥದ್ದು ಯಾವುದಪ್ಪ ಅಂದರೆ ಗ್ರೇ ಕಲರ್, ಬೂದಿ ಬಣ್ಣ ಅಂತಾರಲ್ಲ, ಆ ಕಲರ್ನ ನೀವು ಆ ದಿನ ಧರಿಸಿ ಪೂಜೆ ಮಾಡೋದ್ರಿಂದಾಗಿ, ಆ ತಾಯಿಗೆ ಅರ್ಪಿಸೋದ್ರಿಂದಲೂ ಕೂಡ ನಿಮಗೆ ಆ ತಾಯಿಯ ಅನುಗ್ರಹವಾಗುವಂಥದ್ದಾಗ್ತದೆ. ಇನ್ನು ನಿಮ್ಮ ಜೀವನದಲ್ಲಿ ಹೆಚ್ಚು ಸಮಸ್ಯೆಗಳಿದೆ, ಅದಕ್ಕೆ ಪರಿಹಾರ ಬೇಕು ಅಂದರೆ ಕೆಳಗೆ ಕಾಣ್ತಾ ಇರುವಂಥ ಗುರುಜಿಯ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಫಾಲೋ ಮಾಡಿ.